ಸರ್, ಫಸ್ಟು ನೀವು ವಾರಕ್ಕೊಂದ್ಸಲ ಏನು ನೋಡ್ತೀರ ಅದನ್ನು ಡಿಸೈಡ್ ಮಾಡಿ, ಆಮೇಲೆ ಅವ್ರನ್ನ ಕೇಳಿ.
ಸರ್ ಇದು ವಾರಕ್ಕೊಂದ್ಸರಿ ನಾನು ಸರ್ ನಾನು ಬರ್ತ್ಡೇ ಮಾಡ್ಕೊತೀನಿ ಸರ್. ವರ್ಷಕ್ಕೊಂದ್ಸರಿ, ವರ್ಷಕ್ಕೊಂದ್ಸರಿ. ಏನಮ್ಮ
ಯಾವ ಖುಷಿಗೆ ವಾರಕ್ಕೊಂದ್ಸಲ ಬರ್ತ್ಡೇ ಮಾಡ್ಕೋತೀರ ನೀವು ಅದನ್ನ ಹೇಳಿ.
ಇಲ್ಲ, ವಾರಕ್ಕೊಂದ್ಸರಿ ಸರ್, ವರ್ಷಕ್ಕೊಂದ್ಸರಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.
Hello hello ಹೇಳಿ.
Hello, ಇದು ರಾಜೇಂದ್ರ ಅವರ ಮಾತಾಡ್ತಾ ಇರೋದು?
ಹೌದು ಸರ್, ನಾನು ಮೈಸೂರಲ್ಲಿದ್ದೀನಿ.
ಎಲ್ಲಿದ್ದೀರಾ ಇವಾಗ? ಅಲ್ಲ ಅಲ್ಲ, ಮನೇಲ ಹೊರಗಡೆ ಎಲ್ಲ ಬೇರೆ ಕಡೆ ಇದ್ದೀರಾ ಅಂತ.
ಇಲ್ಲ ಇಲ್ಲ, ಮನೇಲಿದ್ದೀನಿ. ಯಾಕೆ,
ಹೌದಾ? ಸ್ವಲ್ಪ ನಿಮ್ಮ ಫ್ರೆಂಡು ಇನ್ನೊಬ್ರು ಯಾರಾದರೂ ಗಂಡಸ್ರನ್ನ ಲೈನ್ಗೆ ಹಾಕಿ.
ಯಾರು ಹೇಳಿ?
ಹೇಳ್ತೀನಿ, ಹಾಕಿ ಬೇಗ. ನಾನು ಶಿವು ಅಂದ್ಬಿಟ್ಟು.
ಹಾಂ,
ಹಂಗೆ ಲೈನ್ಗೆ ಹಾಕಿ ಸರ್, ನಿಮ್ಮ ಫ್ರೆಂಡ್ ಯಾರನ್ನಾದ್ರೂ ಪರವಾಗಿಲ್ಲ.
ಯಾರು ಯಾರು ಏನಂತ ಗೊತ್ತಾಗ್ಲಿಲ್ಲ.
ಹಾಕಿ ಹಾಕಿ ಬೇಗ, ಒಂದು ಎರಡೆರಡು ನಿಮಿಷ ಹಾಕಿ, ನನಗೆ ಟೈಮ್ ಇಲ್ಲ.
ಅಲ್ಲಿ ಯಾರು ಗೊತ್ತಾಗ್ಲಿಲ್ಲ ಯಾರು ಅಂತ.
ಯಾರಿಗಾರು ಹಾಕಿ, ನಿಮ್ಮ ಫ್ರೆಂಡ್ಸು ಗಂಡಸರಾಗಿರ್ಬೇಕು, ಲೇಡೀಸ್ ಬೇಡ.
ಅಲ್ಲ ತಾವು ಯಾರು ಮಾತಾಡ್ತಾರೋದು?
ಹೇಳ್ತೀನಿ ಪ್ಲೀಸ್, ನಿಮ್ಮ ಕೈ ಮುಗಿತೀನಿ, ಟೈಮ್ ಇಲ್ಲ, ಅರ್ಜೆಂಟು.
ಅಲ್ಲ ಸರ್, ನಾನೇ ಹೇಳಿ, ಏನು ವಿಷಯ, ಏನು ಸಮಾಚಾರ ಹೇಳಿ ಸರ್.
ದಯವಿಟ್ಟು ನಿಮ್ಮ ಕೈ ಮುಗಿಲ್ಲ ಅಥವಾ ಹಿಂಗೆ ಕಾಲಿಡ್ಕೊಳ್ಳ
ಹಾಂ, ಅಲ್ಲ ಹೇಳಿ ಸರ್.
ಹೇಳಿ. ಹೇಳಕ್ಕೇನೆ ನಾನು ಮಾಡಿರೋ, ಅದಕ್ಕೇನೆ ದಯವಿಟ್ಟು ನಮ್ಮಿಬ್ಬರಿಂದ ಇದು ಸಾಧ್ಯ ಇಲ್ಲ, ಇನ್ನೊಬ್ರನ್ನ ಲೈನ್ಗೆ ಹಾಕಿ ದಯವಿಟ್ಟು.
ಅಲ್ಲ, ಈ ವಿಷಯ ಈಗ ಗೊತ್ತಿಲ್ಲದೆ ಏನು ಮಾಡ್ಲಿ, ಹೆಂಗಾಗ್ಲಿ?
ಥೂ ಯಪ್ಪ ಸರ್, ನಾನು ಏನು ಕೇಳಬಾರ್ದು ಕೇಳ್ತಾ ಇದ್ದೀನಿ ಅಂತ ನೀವು ಹಿಂಗಾಡ್ತಾ ಇದ್ದೀರ, ನನಗೆ ಗೊತ್ತಾಯ್ತಾ ಇಲ್ಲ.
ತಾವು ಯಾರು ಏನು ಅಂತ ಗೊತ್ತಿಲ್ಲ. ಹಾಂ
ಇಷ್ಟೊತ್ತಿಗೆ ಮಾತೇ ಮುಗ್ದೋಗಿರೋದೇನೋ ಅರ್ಧ. ಲೈನ್ಗೆ ಹಾಕಿ ಹಾಕಿ ಸರ್, ದಯವಿಟ್ಟು ಪ್ಲೀಸ್ ಹಾಕಿ ಬೇಗ.
ಹೇಳಿ ಸರ್. ಹಾಂ, ಒಂದು ನಿಮಿಷ.
ಹ್ಞೂ.
ಹಲೋ, ಯಾರು ಮಾತಾಡ್ತಿರೋದು?
ಹಲೋ, ಇದು ಯಾರು ಲೇಡೀಸ್ ಮೇಡಮ್? ಇದು ಯಾರು ನಿಮ್ಗೆ ಲೈನ್ಗೆ ಹಾಕಿರೋದು ಅಥವಾ ಅವ್ರ ಫೋನ್ ಇಸ್ಕೊಂಡು ನೀವು ಮಾತಾಡ್ತಿರೋದಾ? ನೀವು
ಅವ್ರ ಫೋನ್ ಇಸ್ಕೊಂಡು ಮಾತಾಡ್ತಿರೋದು.
ಯಾರು ನೀವು?
ನೀವು ಯಾರು?
ಅಲ್ಲ ಅಲ್ಲ, ನೀವು ಅವ್ರ ಫೋನ್ ಇಸ್ಕೊಂಡ್ರಲ್ಲ, ಅವ್ರು ಮಾತಾಡ್ತಾಯಿದ್ರು ತಾನೇ ಇವರು ರಾಜೇಂದ್ರ ಅವರು.
ಸರಿ, ಅವ್ರು ರಾಜೇಂದ್ರ ಅವ್ರು ನಂಗೆ ಗೊತ್ತು, ನೀವು ಯಾರು ಹೇಳಿ.
ನಿಮಗೇನು ಗೊತ್ತಿಲ್ಲ ಅಂತ ಅನ್ನಪ್ಪ, ನನಗೆ ಅವ್ರ ಹತ್ರನೇ ಮಾತಾಡ್ಬೇಕು, ನಿಮ್ಮ ಹತ್ರ ವಿಚಾರ ಮಾತಾಡೋಕ್ಕಾಗಲ್ಲ, ತಪ್ಪಾಗುತ್ತೆ.
ಏನಕ್ಕೆ ಮಾತಾಡೋಕ್ಕಾಗಲ್ಲ?
ಇಲ್ಲ ಇಲ್ಲ, ತಪ್ಪಾಗುತ್ತೆ, ಕೊಡಿ ಅವ್ರ ಕೈಲಿ.
ನಾನು ಅವ್ರ ಮಗಳು ಮಾತಾಡ್ತಿರೋದ.
ಅಯ್ಯೋ, ನಾನು ಹಂಗಾರೆ ಮಾತಾಡಿದ್ದೆ ತಪ್ಪು ಈಗ. ಕೊಡಿಯಪ್ಪ ನಿಮ್ಮ ಡ್ಯಾಡಿ ಕೈಲಿ.
ಡ್ಯಾಡಿ ಮಾತಾಡ್ಬೇಕು.
ಹಲೋ ಸರ್, ಹೇಳಿ ಸರ್.
ಸರ್, ಇದೇನು ಸರ್ ನೀವು ಯಾವುದೋ ಗಂಡಸ್ರಿಗೆ ಲೈನ್ಗೆ ಹಾಕಿ ಅಂದರೆ ಇದೇನು ನಿಮ್ಮ ತಾಯಿ ಮಗಳ ಕೈಲಿ ಕೊಟ್ಟರೆ?
ಹಲೋ, ಯಾರು ಕೊಡಿ ಅಂತಂದ್ರೆ ಇವರು ಬಂದು ಕೊಡಪ್ಪ ಯಾರೋ ಅಂತ ನೋಡ್ತೀನಿ ಅಂತ ಹೇಳಿದ್ರು, ಅದು ಫೋನ್ ಕೊಟ್ಟೆ.
ಅಯ್ಯಪ್ಪ, ನನ್ನ ಬಾಯಿ ತಪ್ಪಿ ಮಾತಾಡ್ಬಿಡೋನು ಇವಾಗ ವಿಚಾರನ.
ಹೇಳಿ ಸರ್, ಪರವಾಗಿಲ್ಲ, ಏನು ವಿಷಯ?
ಯಾಕೆ ಲೈನ್ಗೆ ಅಂದರೆ ನೀವು ಇನ್ನೂ ನೀವು ಕಣಿ ಹೊಡಿತಾ ಇದ್ರಿ. ನೀವು ಏನಾದ್ರು ಭಯನ ಹೆದರಿಕೆನ ಏನಾದ್ರು ವಿಚಾರ ಹೇಳ್ಬಿಡ್ತೀನಿ ಅಂತ?
ಯಾರೆಲ್ಲ ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ. ಹಾಂ
ನೀವೇನು ದಂಡ್ಪಿಂಡನ? ನೀವು ಕೆಲ್ಸಕ್ಕೆ ಹೋಯ್ತಿದ್ದೀರಿ ತಾನೇ?
ಸರ್, ನಾವು ಕೆಲ್ಸಕ್ಕೆ ಹೋಗ್ತಾ ಇದೀವಿ ಸರ್.
ಮತ್ತೆ
ಕೆಲಸ ಮುಗಿಸ್ಕೊಂಡು ನೋಡಿ ಸರ್, ಈಗ ನೈಟ್ ಡ್ಯೂಟಿ ಇದ್ದು ನೈಟ್ ಮುಗಿಸ್ಕೊಂಡು ಮಾತಾಡ್ತೀನಿ. ಈಗ ಯಾರ ಲೈನ್ಗೆ ಹಾಕ್ಲಿ ಸರ್?
ಯಾರನ್ನಾರು ಹಾಕಿ,
ಅಲ್ಲ, ಲೈನ್ಗೆ ಏನು ಹಾಕ್ಬೇಕು ಹೇಳಿ.
ನಿಮ್ಮ ಫ್ರೆಂಡ್ನ ಲೈನ್ಗೆ ಹಾಕಿ ಅಂದಿದ್ದು.
ಹಲೋ ಸರ್, ಹೇಳಿ ಸರ್. ಯಾರು ಯಾರು ಗೊತ್ತಾಗಲಿಲ್ಲ ಸರ್.
ಅಲ್ಲ, ಗೊತ್ತಾಯ್ತದೆ ಇವಾಗ ಸರ್. ಈಗ ಒಂದು ವಾರದಲ್ಲಿ ನೀವು ಯಾವುದಾದ್ರೂ ಒಂದೇ ಒಂದು ವಸ್ತುನ ನೋಡಿದ್ದೀರಾ ಅಂದರೆ ಅದು ಯಾವುದು?
ಹಾಂ, ವಸ್ತುನ ಸರ್?
ಹ್ಞೂ.
ಒಂದು ವಸ್ತು ನೋಡ್ತಾ ಇರೋದು ಅಂದರೆ TV ನೋಡ್ತಾ ಇದ್ದೀನಿ.
ಅಯ್ಯೋ ದೇವ್ರೆ, ಒಂದೇ ಸಲ.
ವಾರಕ್ಕೊಂದ್ಸಲ ನೋಡೋ ವಸ್ತುನ ಏನು ಗೊತ್ತಾಗಲಿಲ್ಲ ಸರ್.
ಹಾಂ, ಜ್ಞಾಪಿಸ್ಕೊಳ್ಳಿ ಜ್ಞಾಪಿಸ್ಕೊಳ್ಳಿ.
ಸರ್, ಹೆಲ್ಮೆಟ್ ನೋಡ್ತೀನಿ
ವಾ, ಯಾಕೆ ವಾರಕ್ಕೆ ಒಂದೇ ಸಲ ಹಾಕದ ಹೆಲ್ಮೆಟು?
ಸರ್. ನಾನು ರನ್ನಿಂಗಲ್ಲಿ ವಾರಕ್ಕೆ ಒಂದ್ಸರಿ ಹಾಕ್ತೀನಿ ಸರ್ ನಾನು.
ಹಾಂ.
ಈ ಹೆಲ್ಮೆಟ್ ಟ್ರಾಫಿಕ್ ಎಲ್ಲಿರ್ತದೆ ಸಿಗ್ನಲ್ ಅಲ್ಲಿ ಹಾಕ್ತೀನಿ, ಬಿಚ್ಚಿಟ್ಟಿರ್ತೀನಿ.
ಹ್ಞೂ ಹ್ಞೂ ಅದೊಂದೇನಾ, ಇನ್ನೇನು ಇಲ್ವಾ?
ಏನಿದೆ ಸರ್?
ಬಟ್ ಇದನ್ನು ನಾನು ಹೆಂಗೆ ಕೇಳಬೇಕೋ ಗೊತ್ತಾಯ್ತಿಲ್ಲ ನಿಮಗೆ.
ಹೇಳಿ ಸರ್, ಏನು ವಿಷಯ?
ನನಗೆ ಯಾರೋ ಒಂದು ಮೆಸೇಜ್ ಕಳಿಸೋರೆ, ಹುಡುಗ ವಾರಕ್ಕೊಂದ್ಸಲ ನೋಡೋ ವಸ್ತುನ ಹುಡುಗಿ ವರ್ಷಕ್ಕೊಂದ್ಸಲ ನೋಡ್ತಾಳೆ, ಆ ವಸ್ತು ಯಾವುದು ಅಂದ್ಬಿಟ್ಟು.
ಹ್ಞೂ ಹಾಂ, ಹುಡುಗಿ ವರ್ಷಕ್ಕೊಂದ್ಸಲ ನೋಡ್ತಾರಾ ಸರ್?
ಹಾಂ, ನೀವು ಹೆಲ್ಮೆಟ್ ಅಂತಿದ್ರಿ, ಅದು ಹೆಂಗೆ ಹೆಲ್ಮೆಟು?
ನಾನು ವಾರಕ್ಕೆ ಒಂದ್ಸತಿ. ನಾನು ಏನು ನೋಡೋದು ಸರ್, ಹುಡುಗಿ ಯಾರು ವರ್ಷಕ್ಕೊಂದ್ಸಲ ನೋಡೋದು ಸರ್? ನಾನು ನೋಡ್ತೀರಾ ಸರ್, ಈಗ ವಾರಕ್ಕೆ ಒಂದ್ಸರಿ ನೋಡೋ ವಸ್ತು ಯಾವುದಿಲ್ಲ ಸರ್. ಯಾವಾಗ ನೋಡ್ತಾ ಇರ್ತೀವಿ, ಹೊರಗಡೆ ಬಂದ್ರೆ ಸೂರ್ಯ ಬೆಳಕು, ಗಾಳಿ ಬೆಳಕೆಲ್ಲ ನೋಡ್ತೀವಿ. ಹಾಂ,
ನಾನು ಒಂದು ವಾರದಿಂದ ಯೋಚನೆ ಮಾಡ್ತೇನೆ, ಯಾವುದು ವಾರಕ್ಕೊಂದ್ಸಲ ನಾನು ನೋಡೋ ವಸ್ತು, ಹೆಂಗಸರು ವರ್ಷಕ್ಕೊಂದ್ಸಲ ನೋಡೋದು ಯಾವುದು?
ಏನು ಗೊತ್ತಾಗಲಿಲ್ಲ ಸರ್.
ಎಷ್ಟು ವಯಸ್ಸು ನಿಮಗೆ?
ಸರ್, ನನಗೆ ವಯಸ್ಸು 54 ರನ್ನಿಂಗ್ ಸರ್.
ಓ, 54 not out.
ನೀವು ವರ್ಷಕ್ಕೊಂದ್ಸಲ ಏನು ನೋಡ್ತೀಯಾ? ನಮ್ಮ ಮಿಸಸ್ ಕೇಳ್ತಾ ಇದ್ದೀನಿ ಸರ್. ವಾರಕ್ಕೊಂದ್ಸತಿ ಡೇಟ್ ನೋಡ್ಬೋದು
ಸರ್, ಫಸ್ಟು ನೀವು ವಾರಕ್ಕೊಂದ್ಸಲ ಏನು ನೋಡ್ತೀರ ಅದನ್ನು ಡಿಸೈಡ್ ಮಾಡಿ, ಆಮೇಲೆ ಅವ್ರನ್ನ ಕೇಳಿ.
ಸರ್. ಇದು ವಾರಕ್ಕೊಂದ್ಸರಿ ನಾನು ಸರ್ ನಾನು ಬರ್ತ್ಡೇ ಮಾಡ್ಕೊತೀನಿ ಸರ್. ವರ್ಷಕ್ಕೊಂದ್ಸರಿ, ವರ್ಷಕ್ಕೊಂದ್ಸರಿ. ಏನಮ್ಮ
ಯಾವ ಖುಷಿಗೆ ವಾರಕ್ಕೊಂದ್ಸಲ ಬರ್ತ್ಡೇ ಮಾಡ್ಕೊತೀರ ನೀವು, ಅದನ್ನ ಹೇಳಿ.
ಇಲ್ಲ, ವಾರಕ್ಕೊಂದ್ಸರಿ ಸರ್, ವರ್ಷಕ್ಕೊಂದ್ಸರಿ ಮಿಸ್ಸಾಗಿ ಮಾತಾಡಿದೆ.
ಅದೇ ಈ ಏಜ್ ಆದಮೇಲೆ ಹಂಗೆ ಆಗೋದೆಲ್ಲ
ಹೌದು ಸರ್. ಸರ್, ಯಾರು ಗೊತ್ತಾಗಲಿಲ್ವಲ್ಲ, ಯಾರು ಸ್ನೇಹಿತರು ಯಾರು ಅಂತ ಗೊತ್ತಾಗಲಿಲ್ಲ.
ಬಿಡಿ, ಇನ್ಮೇಲೆ ಆಗೋಣ
ಓಕೆ ಸರ್,
ಹೇಳಿ.
ಈಗ ಗೊತ್ತಾಯ್ತಲ್ವಲ್ಲ ಸರ್ ವಾರಕ್ಕೊಂದ್ಸರಿ ಏನು ಅಂತ.
ಮತ್ತೆ ಅವ್ರನ್ನ ಕೇಳ್ತೀರಾ ನಿಮ್ಮ ವೈಫ್ನ?
ನಮ್ಮ ಮಿಸಸ್ ಕೇಳಿದೆ, ವರ್ಷಕ್ಕೊಂದ್ಸರಿ ಅವ್ರೇನು ನೋಡ್ತಾರೆ ಅಂತ ಕೇಳಿದೆ.
ಹಾಂ, ನಿಮ್ಗೆ ವಾರಕ್ಕೊಂದ್ಸಲ ನೋಡೋದೇ ಗೊತ್ತಿಲ್ಲ, ಪಾಪ ಅವ್ರು ವರ್ಷಕ್ಕೆ ನೋಡೋದು ಹೆಂಗೆ ಅಪ್ಪಿಸ್ಕೊತಾರೆ ಅವರು?
ಅಲ್ಲ, ಹಬ್ಬಗಳು ಒಂದು ತಿಂಗಳು ಬರ್ತದೆ ಕಣಮ್ಮ ಅಂತ ಗೊತ್ತಾಯ್ತಲ್ವಲ್ಲ ಸರ್ ಏನಂತ.
ಹ್ಞೂ ಬಿಡಿ, ಗೊತ್ತಾದ್ಮೇಲೆ ಈ ನಂಬರ್ಗೊಂದು ಮಿಸ್ ಕಾಲ್ ಕೊಡಿ, ನಾನು ಪುನಃ ವಾಪಸ್ ಮಿಸ್ ಕಾಲ್ ಕೊಡ್ತೀನಿ.
ಹಾ ಮಾತಾಡಿ, ಯಾರು ಅಂತ ಗೊತ್ತಾಗಲಿಲ್ಲ ಸರ್.
ಬಿಡಿ ಸರ್, ನಮ್ಮ ಹೆಸ್ರಲ್ಲಿ ಏನೈತೆ.
ಹಲೋ, ಯಾರು ಮಾದೇವನಾ? ಹಲೋ ಹಲೋ ಮಾಧವ್, ಏನಪ್ಪ ಸಮಾಚಾರ, ಏನ್ ವಿಷಯ?
ಇಷ್ಟು ಲೇಟಾಗ ಗೊತ್ತಾಗೋದು?
ಏ, ಏನ್ ನಿನ್ ವಾಯ್ಸೇ ಗೊತ್ತಾಯ್ತಲ್ಲ.
ಹಂಗೆ 54 ಆದ್ಮೇಲೆ ಏನೂ ಗೊತ್ತಾಗಲ್ಲ.
ಏನ್ ಸಮಾಚಾರ, ಎಲ್ಲಿದ್ಯಾ?
ಅಲ್ಲ, ವಾರಕ್ಕೊಂದ್ಸಲ ಏನು ನೋಡ್ತೀಯ ಅಂತ ಅದೇ ಗೊತ್ತಾಗಲ್ಲ, ಇನ್ನು ನಾನು ನನ್ನ ವಾಯ್ಸ್ ಹೆಂಗೆ ಗೊತ್ತಾಯ್ತದೆ?
ಗೊತ್ತಾಗ್ತಾ ಸರ್ ಯಾರು ಅಂತ ವಾಯ್ಸು.
ಈಗ ಮಾದೇವ ಅಂದ್ರಲ್ಲ.
ನೀವು ಮಾದೇವ್ ಅಲ್ವಾ ಸರ್?
ಹಾಂ.
ಯಾಕೆ ಯಾಕೋ ಡಿಫ್ರೆನ್ಸ್ ಇದೆ ಸರ್.
ಬಿಡಿ, ನಿಮಗೆ ನೈಟ್ ಶಿಫ್ಟ್ ಮಾಡ್ಕೊಬಂದು ಯಾಕೋ ಸ್ವಲ್ಪ ತಲೆ ಆ ಕಡೆ ಈ ಕಡೆ ಆಡ್ತೈತೆ.
ಹಾಂ ಹಾಂ,
ನೀವು ನೆಕ್ಸ್ಟು ಜನರಲ್ ಶಿಫ್ಟ್ ಮಾಡ್ತೀರಲ್ಲ, ಅವಾಗ ಫೋನ್ ಮಾಡ್ಬಿಟ್ಟು ಹೇಳ್ತೀನಿ.
ಡೇ ಶಿಫ್ಟ್ ಮಾಡ್ತಾರೆ ಸರ್?
ಹ್ಞೂ.
ಯಾರು ತಲೆ ಬಿಡೋಗ್ಬಿಟ್ಟು ಯಾರು ಗೊತ್ತಾಗಲ್ಲ ಸರ್ ನೀವು.
ಅಯ್ಯಪ್ಪ, ನಿಮ್ಮ ತಲೆಗೆ ಹುಳ ಗಿಳ ಆಗಲ್ಲ, ಹೆಗ್ಣನೇ ಹಾಕ್ಬೇಕು.
ಯಾರಂತ ಗೊತ್ತಾದಿಲ್ಲ ಸರ್.
ಗೊತ್ತಾಗಬೇಕು ಅಂದ್ರೆ ನೀವೇನು ಮಾಡಬೇಕು ಗೊತ್ತಾ?
ಹೇಳಿ ಸರ್.
ನಿಮ್ಮ ಮೊಬೈಲಲ್ಲಿ
ಹಾಂ ಸರ್.
ಯೂಟ್ಯೂಬ್ಗೆ ಹೋಗ್ಬೇಕು.
ನೋಡಿ ನೋಡಿ, ಹೌದಾ? ಅಯ್ಯೋ, ಗೊತ್ತಾಯ್ತು ಸರ್. ಹೌದಾ? Okay sir, thank you sir.
ಅಲ್ಲ, ನನಗೆ
ಕೊಡಿ ನಾನು ಮಾತಾಡ್ತೀನಿ.
ಹಾಂ, thank you sir.
ಒಂದು ಗಾಬರಿ ಆಗ್ತಾ ಇದೆ ಇವಾಗ.
ಸರ್, ಜೀವನದಲ್ಲಿ ನಿಮ್ಮನ್ನ ನೋಡ್ಬೇಕು ಅಂತ ತುಂಬಾ ಇಷ್ಟ ಸರ್. ನಾವು ಮೈಸೂರಲ್ಲೇ ಇರೋದು.
ಅಯ್ಯೋ ಅಯ್ಯೋ ಅಯ್ಯೋ, ಯೂಟ್ಯೂಬಲ್ಲೇ ನೋಡ್ತೀರಲ್ಲಮ್ಮ.
ಯೂಟ್ಯೂಬಲ್ಲಿ ನೋಡ್ತೀವಿ, ಡೈರೆಕ್ಟ್ ಆಗಿ ನೋಡ್ಬೇಕು ಅಂತ ಇಷ್ಟ ಸರ್.
ಬನ್ನಿ ಬನ್ನಿ, ನಮ್ಮ ಆಫೀಸಿಗೆ ಬನ್ನಿ.
ತುಂಬಾ ಅಭಿಮಾನಿ ಸರ್ ನಾನು. ಇಲ್ಲೇ ಕುವೆಂಪು ನಗರದಲ್ಲಿ ನಾವಿರೋದು.
ಅಲ್ಲ, ನನಗೆ ಒಂದು ವಿಚಾರ ಗಾಬರಿ ಆಗೋಯ್ತು ಇವಾಗ.
ಯಾಕೆ ಸರ್?
ವಾರಕ್ಕೊಂದ್ಸಲ ಬರ್ತ್ಡೇ ಮಾಡ್ಕೋತಾರಲ್ಲ ಬೆಂಗಳೂರು.
ಸರ್, ಆ ರಿಡಲ್ಗೆ ಆನ್ಸರ್ ಏನೋ ನಮ್ಗೆ ಗೊತ್ತಾಗ್ಲಿಲ್ಲ.
ಆನ್ಸರ್ ಇದ್ರಲ್ವ ಗೊತ್ತಾಗೋದಕ್ಕೆ. Okay, thank you, thank you.
Thank you sir, ತುಂಬಾ thanks sir.
ತುಂಬ ಧನ್ಯವಾದ ನಮ್ಮಟ್ಟು ಮಾತಾಡೋದಕ್ಕೆ.
Okay sir, okay.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.